ಹಲೋ, ಏ ದಾಸ ಎಲ್ಲಿ? ಏ ನಾಳೆಗೆ ನಮ್ಮ ದೋಸ್ತನ ಮದುವೆ ಅದ, ಹೋಗ್ಬೇಕು. ಅದೇ ಮೊನ್ನೆ ಕಿಮ್ಮತ್ತಿನ ಬಟ್ಟಿ ತೊಗೊಂಬಂದಿದ್ವಲ್ಲ. ಹಾಂ ಹಾಂ, ಟೇಲರ್ ಬಲ್ಲಿ ಕೊಟ್ಟಿನಿ, ಹೋಗಿ ತೊಗೊಂಬರ್ತೆ. ಹ್ಞೂ, ಅದ್ರ ದೌಡ ಬರ್ಬೇಕು ನೋಡ. ಓಕೆ ಸರಿ. ಹಾಂ ಹಾಂ,
ಹಾಂ, ಆಯ್ತು ತಗೋ, ಜಲ್ದಿ ಇದು ಟೇಲರ್ ಬಳಿ ತಂದ್ಬಿಡ್ತೀನಿ. ಆಯ್ತು, ಹೋದ್ನಿ ಸರ್. ಹಾಂ, ಆಯ್ತು. ನಮಸ್ಕಾರ ರೀ ಟೇಲರ್ ಸಾಹೇಬ್ರ.
ನಮಸ್ಕಾರಪ್ಪ, ಬಾ.
ಅದೇ ನಮ್ಮ ಗೌಡ್ರ ಬಟ್ಟೆ ಕೊಟ್ಟಿದ್ವಲ್ರಿ ಹೊಲ್ಯಾಕ.
ಅದೇ ಗೌಡ್ರ ಕಿಮ್ಮತ್ತಿನ ಬಿಟ್ರಿ.
ಹಾಂ,
ಆಯ್ತು, ಬಲ್ದಿನ ತೋರಿ, ಅದೇ ಮೊನ್ನೆ ಹೊಲ್ದಿನಿ ತೋರಿ.
ಅವ್ರು ನಮ್ಮ ಗೌಡ ಕ್ರಿಕೆಟ್ ಮಾಡಕತ್ತಾರೆ.
ಹೌದ್ರಿ. ಹ್ಞೂ, ಗೌಡ್ರೇಟಿಗೆ ನಿಮ್ಗೆ ಸಾಕು ಸಾಕಾಗೋಯ್ದ್ರಿ.
ಯಾಕೆ ರೀ?
ಎರಿ ಎರಿ ಬೇನ್ರಿ ಇವು ಎಲ್ಲ ಇವು ಗದ್ದೆ ಎಲ್ಲ ಗೊಬ್ಬರ ಪಬ್ಬರ ಹೋಗ್ತಾರಲ್ರಿ, ಆ ಚೀಲ ತಂದು ಇವು ಕೊಟ್ರಿ ನಮ್ಗೆ. ಏನ್ ಮಾಡಕಂತಲ್ಲ ರಗಡ್ ಸಿಗ್ತಾವಂತೀವಲ್ಲ ಅಂತ ಆಗೈತೆ ನಿಮ್ಮ ಗೌಡ್ರು.
ಹೌದು, ನಮ್ಮ ಗೌಡ್ರ ಆತನೇ ಹಿಂಗ್ರಿ.
ಏ ಎಂತ ಹುಚ್ಚ ಗೌಡ ಏನೋ ಮರೆ ನಿಮ್ಮ ಗೌಡ. ಯಾವ ಗೌಡ,
ಎಲ್ಲ ಗೌಡ್ರ ಕಿಮ್ಮತ್ತು ರೀ ಅವೆಲ್ಲ.
ಯಾವ ಗೌಡ್ರ ಕಿಮ್ಮತ್ತ ಮರೆ, ಎಂಥ ಬಟ್ಟೆ ಹಾಕ್ಯಂದ್ರೆ ಯಾವ ಗೌಡ್ರ ಕಿಮ್ಮತ್ತ ಏನು ಸುದ್ದಿ. ತೋ ಹೊಲ್ಸಿಟ್ಟಿನಿ, ಗೌಡ್ರ ಒಯ್ದು ಕೊಡು.
ಅದೇ ನಮ್ಮ ಗೌಡ್ರ ರೊಕ್ಕ ಆ ಕಡೆ ಅವ್ರು ಕೊಡ್ತಾರೆ ನೋಡ್ರಿ.
ಆಯ್ತು ತೋ, ರೊಕ್ಕಲಿಗೆ ಹೋಗಲ್ಲ. ಆಯ್ತು, ಗೌಡ್ರ ಕೊಡ್ಲಕ್ ತೋ. ತೋ
ಹೋಗಮ್ರೆ.
ಹೋರಿ ಹೋರಿ, ಆಯ್ತು ಆಯ್ತು ಹೋರಿ.
ಆಯ್ತು ಗೌಡ್ರ, ಅಂಗಿ ಹೊಲ್ಯಾಕ ಹಾಕಿದ್ವಿ, ಅಂಗಿ ರೆಡಿ ಆಗ್ಯಾದ ನೋಡಿ, ತಂದಿ ನೋಡಿ ಹೊಲ್ದಾಂಡ್ವಿ.
ತಂದೆ ಹೆಂಗ್ ಹೊಲ್ದಾನ?
ಹಾಂ ರೀ. ಏ ಬೆಂಕಿ ಹೊಲ್ದಾಂಡ್ವಿ.
ಹೌದಾ?
ಹಾಂ ರೀ.
ಇಡ್ಕ ನೋಡಮ್, ಟ್ರೈಲ್ ನೋಡೇ ಬಿಡಮ್ಮ. ಅವನ ತರ
ಹಾಂ ಸರಿ ನೋಡಿ.
ಚಸ್ಮಾ ತೆಗಿಯ.
ಹಾಂ
ಯಾರು ಹಾಕ್ತಾರೆ? ನಾನೇ ಹಾಕಬೇಕಾ?
ಹಾಂ ರೀ ಗೌಡ್ರ.
ಹಿಡ್ಕೊಳ್ಳಲ್ಲ ಒಂದ್ ಕಡೆ. ಹೇ ಪಾಶ ಪಾಡು ಪಾಶ ಪಾಡು, ಅಬ್ಬ ಬಬ್ಬ ಬಬ್ಬ ಬಬ್ಬ.
ಗೌಡ್ರ, ಏನು ಗಿಚ್ಚ ಕಾಣಕತ್ತೀರಿ ನೀವು?
ಇದು ಪೇಂಟ್ ಮಾಡ್ಯಾನ ನೀ ಇಲ್ಲಿ?
ಹಾಂ, ಪೇಂಟ್ ಮಾಡ್ಯಾನ ನೀವು. ಹಾಂ, ಅದು ಇದು ಸ್ಟೈಲಿಶ್ ರೀ ಅದು.
ಹಾ ಬಾ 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 ಬಾ.
ಗೌಡ್ರ.
ಎಲ್ಲರೂ ನನಗೆ ನೋಡ್ತಾರೆ.
ಹಾಂ ರೀ.
ಹಾಕ್ ಚಸ್ಮಾಕ್. ನಾ ಹೆಂಗ್ ಕಾಣ್ತೀನಿ ಮೊದ್ಲಕ್ ನೋಡ್ತೆ.
ಹಾಂ ರೀ.
ಗೌಡ ಅಲ್ಲ, ಗೌಡ್ರೆ ಅನ್ನು. ಗೌಡ ಅಂದ್ರೆ ಲಿಟಿಗೇಷನ್, ಗೌಡ್ರೆ ಅಂದ್ರೆ ರಿಲೇಷನ್.
ದಾಸ,
ಹೇ ದಾಸ ಗೌಡ, ಏನ್ ಗಿಚ್ಕಾಣಕತ್ತೀರಿ?
ಹೆಂಗ್ ಕಾಣ್ತೀನಿ?
ಏ ಬಾಯಿ ಗಿಚ್ಕಾಣಕತ್ತೀರಿ ಗೌಡ.
ಹಾ ಹಾ ಹಾ
ಗೌಡ ಒಂದ್ ಸೆಲ್ಫಿ ಫಸ್ಟ್. ಗೌಡ ಏನ್ ಬಾರಿ ಕಾಣಕತ್ತೀರಿ ಗೌಡ ನೀವು.
24 ತೊಲಿ ಬಂಗಾರ ಬೇಕಾ ಬೇಡ ಈಗ?
ಏ ಈ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ.
ಹಾ ಬೇಡವಾ?
ಹಾ ಬ್ಯಾಡ್ರಿ.
ರಾಜಾದಿ ರಾಜ, ರಾಜ ಮಾರ್ತಾಂಡ, ವಿಜಯ ರಾಜೇಂದ್ರ ಬಹದ್ದೂರ್
ಹಾ ಗೌಡ ಜೈ.
ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ.
ದಾಸ, ಯಾರಾದ್ರೂ ನೋಡಕತ್ತಾರ?
ಹಾ ಗೌಡ್ರ. ಗೌಡ್ರ ಜನ ನೋಡ್ರಿ ಎಲ್ಲ ನಿನ್ನ ನೋಡಕತ್ತಾರ.
ಹೌದಾ?
ಹಾ
ಕರೆ ಹೇಳ್ತಿಲ್ಲ?
ಎಷ್ಟು ಗೌಡ್ರ ಜನ ಸಾಗರಣೆ ಆಗ್ಬಿಟ್ಟದಲ್ಲ.
ಲೇ ಲೇ ಚಿಕ್ಕ ಕಾಕ್ಯ ನೋಡ್ರಲೇ ಗೌಡ್ರ, ನೋಡ್ರಲೇ ಗೌಡ್ರನ. ಬಾ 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 ಗೌಡ್ರ.
ಕಿಮ್ಮತ್ತಿನ ಬಟ್ಟಿ ಹಾಕಿದ್ದಕ್ಕೆ ಸಾರ್ಥಕ ಆಯ್ತಿಲ್ಲ? ಹಾ.
ಹಾ ಗೌಡ್ರ.
ಗೌಡ.